ಈ ಹಿಂದಿನ ವಿಡಿಯೋದಲ್ಲಿ ಸ್ಪೈಸ್ ಜೆಟ್ ವಿಮಾನಯಾನ ಕಂಪನಿಯ ಕರ್ಮಕಾಂಡದ ಕಥೆಯನ್ನು ಕೇಳಿದ್ರಿ. ಇದೀಗ ಇಂಡಿಗೋ ವಿಮಾನಯಾನ ಸಂಸ್ಥೆಯ ಕಥೆ ಇದು. ಮುಂಬೈ ವಿಮಾನ ನಿಲ್ದಾಣದ ರನ್ವೇನಲ್ಲೇ ಪ್ರಯಾಣಿಕರು ಊಟ ತಿಂಡಿ ಮಾಡಿದ ಕಾರಣಕ್ಕಾಗಿ ಇಂಡಿಗೋ ಸಂಸ್ಥೆಗೆ ನಾಗರಿಕ ವಿಮಾನಯಾನ ಸುರಕ್ಷತಾ ಪ್ರಾಧಿಕಾರ ಮತ್ತು ನಾಗರಿಕ ವಿಮಾನಯಾನ ನಿರ್ದೇಶನಾಲಯ 1.2 ಕೋಟಿ ದಂಡವನ್ನು ವಿಧಿಸಿದೆ. ಕೇವಲ ಇಂಡಿಗೋ ಸಂಸ್ಥೆಗೆ ಮಾತ್ರವಲ್ಲ, ಮುಂಬೈ ವಿಮಾನ ನಿಲ್ದಾಣ ಪ್ರಾಧಿಕಾರಕ್ಕೂ ಕೂಡ 90 ಲಕ್ಷ ರೂಪಾಯಿಯ ದಂಡವನ್ನು ನಾಗರಿಕ ವಿಮಾನಯಾನ ಸುರಕ್ಷತಾ ಪ್ರಾಧಿಕಾರ ಮತ್ತು ನಾಗರಿಕ ವಿಮಾನಯಾನ ನಿರ್ದೇಶನಾಲಯ ಪಾವತಿಸುವಂತೆ ಸೂಚಿಸಿದೆ. ಹೀಗೆ ಆಗೋದಕ್ಕೆ ಕಾರಣ ಕೂಡ ಇದೆ. ಇತ್ತೀಚಿನ ದಿನಗಳಲ್ಲಿ ದಟ್ಟ ಮಂಜು ಆವರಿಸುತ್ತಿರುವ ಕಾರಣದಿಂದ ಸಕಾಲದಲ್ಲಿ ವಿಮಾನವನ್ನು ಹಾರಾಟ ನಡೆಸೋದಕ್ಕೆ ವಿಮಾನಯಾನ ಕಂಪನಿಗಳಿಗೆ ಸಾಧ್ಯ ಆಗೋದಿಲ್ಲ. ಅಷ್ಟು ಮಾತ್ರವಲ್ಲದೆ ದಟ್ಟ ಮಂಜು ಕವಿದಿರುವ ಕಾರಣದಿಂದ ಸೂಕ್ತ ಸಮಯದಲ್ಲಿ ಅಥವಾ ನಿಗದಿತ ಸಮಯದಲ್ಲಿ ವಿಮಾನವನ್ನು ಏರ್ಪೋರ್ಟ್ನಲ್ಲಿ ಲ್ಯಾಂಡ್ ಮಾಡೋದಕ್ಕೆ ಪೈಲಟ್ಗಳಿಗೂ ಕೂಡ ಅಸಾಧ್ಯವಾಗ್ತಾ ಇದೆ. ಇದೊಂದು ನಿಟ್ಟಿನಲ್ಲಿ ತಾಂತ್ರಿಕ ತೊಡಕು. ಆದರೆ ವಿಮಾನ ಪ್ರಯಾಣಿಕರು ಇದನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ಸಿದ್ಧವಿರೋದಿಲ್ಲ. ಬದಲಾಗಿ ರೊಚ್ಚಿಗೇಳ್ತಾರೆ. ಕೆಲವೊಮ್ಮೆ ವಿಮಾನದ ಒಳಗಡೆನೆ ಜಗಳವನ್ನು ಶುರು ಮಾಡ್ತಾರೆ. ಇಂತಹ ಅನೇಕ ಘಟನೆಗಳು ನಡೆದಿದೆ. ಮುಂಬೈನಲ್ಲೂ ಕೂಡ ನಡೆದಿದ್ದು ಹೀಗೆ. ವಿಮಾನ ಹಾರಾಟ ನಡೆಸೋದಿಲ್ಲ ಅನ್ನುವ ಸಂದರ್ಭದಲ್ಲಿ ವಿಮಾನದಿಂದ ಕೆಳಗಿಳಿದ ಪ್ರಯಾಣಿಕರು ರನ್ವೇನಲ್ಲೇ ಕೂತು ತಿಂಡಿಯನ್ನ ಮಾಡಿದ್ದಾರೆ. ಈ ವಿಡಿಯೋವನ್ನು ಅದ್ಯಾವ ಪುಣ್ಯಾತ್ಮರು ರೆಕಾರ್ಡ್ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದ್ದಾರೆ. ವಿಮಾನಯಾನ ಸಚಿವಾಲಯ ಇದನ್ನು ಗಂಭೀರವಾಗಿ ತೆಗೆದುಕೊಂಡಿತು. ಈ ರೀತಿ ಪ್ರಯಾಣಿಕರನ್ನ ನಡೆಸಿಕೊಳ್ಳುವುದು ಸರಿಯಲ್ಲ. ಒಂದು ವೇಳೆ ವಿಮಾನ ಹಾರಾಟ ನಡೆಸೋದಕ್ಕೆ ಸಾಧ್ಯವಾಗೋದಿಲ್ಲ ಅನ್ನುವ ಹೊತ್ತಿನಲ್ಲಿ ಪ್ರಯಾಣಿಕರಿಗೆ ಸೂಕ್ತ ವ್ಯವಸ್ಥೆಗಳನ್ನು ಮಾಡಿಕೊಡಬೇಕು ಎಂದು ನಿಯಮಗಳೇ ಹೇಳ್ತವೆ. ಹಾಗಿದ್ದರೂ ಕೂಡ ನಿಯಮಗಳನ್ನು ಪಾಲಿಸೋದಿಲ್ಲ ಅಂದ್ರೆ ಇದು ಪ್ರಯಾಣಿಕರಿಗೆ ಮಾಡುವ ಮೋಸ ಅನ್ನೋದನ್ನ ವಿಮಾನಯಾನ ಸಚಿವಾಲಯ ಅರ್ಥ ಮಾಡಿಕೊಂಡಿದೆ. ಹೀಗಾಗಿ ಇಂತಹ ಘಟನೆಗಳು ಮತ್ತೆ ಮತ್ತೆ ಮರುಕಳಿಸಬಾರದು ಅನ್ನುವ ನಿಟ್ಟಿನಲ್ಲಿ ಈ ದೊಡ್ಡ ಮೊತ್ತದ ದಂಡವನ್ನು ಹೇರಲಾಗಿದೆ. ಹೀಗೆ ದಂಡವನ್ನ ವಿಧಿಸುವ ಮುನ್ನ ಈ ವಿಮಾನ ಕಂಪನಿಗಳಿಗೆ ಮತ್ತು ವಿಮಾನ ನಿಲ್ದಾಣ ಪ್ರಾಧಿಕಾರಕ್ಕೆ ಸೋಕಾಸ್ ನೋಟಿಸ್ ಅನ್ನು ಕೂಡ ಕೊಡಲಾಗಿತ್ತು. ಸೋಕಾಸ್ ನೋಟಿಸ್ಗೆ ಅವರಿಬ್ಬರು ಕೊಟ್ಟ ಉತ್ತರ ತೃಪ್ತಿದಾಯಕವಾಗಿರಲಿಲ್ಲ. ಹೀಗಾಗಿಯೇ ಈ ದಂಡವನ್ನ ವಿಧಿಸಿರುವುದಾಗಿ ನಾಗರಿಕ ವಿಮಾನಯಾನ ಸಚಿವಾಲಯ ಹೇಳಿದೆ.